ಫ್ರೆಂಡ್ಸ್ ನೋಡಿ, ನಾನು ಮಲ್ಲಿಗೆ ಗಿಡಗಳಿಗೆ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಮಲ್ಟಿಪ್ಲೆಕ್ಸನ್ನು ಯೂಸ್ ಮಾಡ್ತೇನೆ. ಇದರಲ್ಲಿ ಮಲ್ಟಿ ಮೈಕ್ರೋ ನ್ಯೂಟ್ರಿಯೆಂಟ್ ಕಂಟೆಂಟ್ ಇದೆ, ಹಾಗಾಗಿ ಇದು ಗಿಡಗಳಿಗೆ ತುಂಬಾ ಒಳ್ಳೆಯದು. ಇದನ್ನು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಹಾಕಿದರೆ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಹೂಗಳಾಗ್ತದೆ. ಹಾಗೆ ಮೊಗ್ಗುಗಳು ಕೂಡ ಮೊಗ್ಗಿನ ಗಾತ್ರದಲ್ಲಿ ಕೂಡ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮೊಗ್ಗುಗಳಾಗ್ತದೆ. ಒಂದು ವೇಳೆ ನಿಮ್ಮ ಮೊಗ್ಗುಗಳು ಇನ್ನೂ ತೀರಾ ಸಣ್ಣದಾಗಿದ್ದರೆ ಮಲ್ಟಿಪ್ಲೆಕ್ಸ್ ಮತ್ತು ಬ್ಯಾಂಗ್ ಎರಡನ್ನು ಮಿಕ್ಸ್ ಮಾಡಿ ಹಾಕಿದರೆ ಮ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿ ಬರ್ತದೆ. ಇದು ಎಲ್ಲ ಫರ್ಟಿಲೈಸರ್ ಶಾಪಲ್ಲಿ ಕೂಡ ಸಿಗ್ತದೆ. ಎಷ್ಟು ದೊಡ್ಡದೇ ತಗೊಳ್ಬೇಕಂತಿಲ್ಲ, ಇದು ಒಂದು ಲೀಟರ್ ಇದು. ಇದಕ್ಕಿಂತ ಸಣ್ಣದು ಕೂಡ ಇದೆ ನೋಡಿ, ಇದಕ್ಕಿಂತ ಸಣ್ಣದು. ಇದು ನಾನು ಯೂಸ್ ಮಾಡಲಿಲ್ಲ, ನಾನು ಯಾವಾಗೋ ತಂದಿದ್ದು ಇವಾಗಲೂ ಇದೆ. ಇವಾಗ ಇದು ಮೊನೊಸಿಲ್ ಅಂತ ಹೇಳಿ, ಇದನ್ನು ಕೂಡ ನಾನು ಯೂಸ್ ಮಾಡೋದಿಲ್ಲ. ಇದರ ಸ್ಮೆಲ್ ತುಂಬಾ ಘಾಟು ಸ್ಮೆಲ್ ಆಗಿರುತ್ತೆ. ಮಲ್ಟಿಪ್ಲೆಕ್ಸನ್ನು ನಾನು ಎವ್ರಿ ಫಿಫ್ಟೀನ್ ಡೇಸ್ಗೊಮ್ಮೆ ಯೂಸ್ ಮಾಡ್ತೇನೆ. ಇದರಿಂದ ತುಂಬ ಮೊಗ್ಗುಗಳಾಗ್ತದೆ. ಇದು ಒಳ್ಳೆಯ ರಿಸಲ್ಟ್ ಇದೆ ಈ ಮಲ್ಟಿಪ್ಲೆಕ್ಸಲ್ಲಿ. ನನಗೆ ಮೈಕ್ರೋಲಕ್ಕಿಂತಲೂ ಮಲ್ಟಿಪ್ಲೆಕ್ಸ್ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ. ಹಾಗಾಗಿ ನಾನು ಪ್ರತಿ ತಿಂಗಳು ಅಂದರೆ ಹದಿನೈದು ದಿವಸಕ್ಕೊಮ್ಮೆ ಆದರೂ ಹಾಕಿ ಹಾಕಿದರೆ ಉತ್ತಮ ರಿಸಲ್ಟ್ ನಮ್ಮ ಗಿಡದಲ್ಲಿ ಸಿಗ್ತದೆ. Hi friends, welcome to my channel. Friends, ಮಲ್ಲಿಗೆಯ ಕೆಲಸ ಸ್ಟಾರ್ಟ್ ಆಗೋದು ಬೆಳಗ್ಗೆನೇ, ಬೆಳಗಿನ ಹೊತ್ತು. ಬೆಳಗ್ಗೆ ಎದ್ದ ತಕ್ಷಣ ನಾವು ಮಲ್ಲಿಗೆಯ ಕೆಲಸಕ್ಕೇ ಬರಬೇಕು. ಸ್ವಲ್ಪ ಲೇಟಾದರೂ ಹೂ ಕಟ್ಟಲಿಕ್ಕೆ ಲೇಟ್ ಆಗ್ತದೆ. ಮನೆಯಲ್ಲಿ ಜನ ಇದ್ದರೆ ಪರವಾಗಿಲ್ಲ, ಬಟ್ ಒಬ್ಬೊಬ್ಬರೇ ಆದರೆ ಉಂಟಲ್ವ, ಹೂ ತೆಗೆಯೋದ್ರಲ್ಲಿ ತುಂಬ ಟೈಮ್ ಹೋಗುತ್ತೆ. ಕಟ್ಟೋದಾದರೂ ಕೂಡ ಬೇಗ ಬೇಗ ಕಟ್ಬೋದು, ಆದರೆ ಹೂವು ಉಂಟಲ್ಲ, ಎಲ್ಲ ಗಿಡದಲ್ಲಿ ನೋಡಿಕೊಂಡು ತೆಗಿಬೇಕು. ಅಂದರೆ ಇಡೆ ಎಡೆಯಲ್ಲಿ ಹೂ ಇರ್ತದೆ, ಅದನ್ನೆಲ್ಲ ಸರಿಯಾಗಿ ಗಮನಿಸಿಕೊಂಡು ಹೂವನ್ನು ತೆಗಿಲೇಬೇಕು. ಮತ್ತು ಹೂವು ಕೂಡ ಅಷ್ಟೇ, ಅಲ್ಲಿ ಉಳಿದರೆ ಉಂಟಲ್ವ, ಅದು ಬೆಳಗ್ಗೆ ಅರಳ್ತದೆ. ಅರಳಿದರೆ ಅದಕ್ಕೆ ಹೆಚ್ಚಿನ ಹುಳಗಳು ಬರ್ತದೆ ಗಿಡಕ್ಕೆ. ಹಾಗಾಗಿ ಆದಷ್ಟು ನಮಗೆ ಸಾಧ್ಯವಾದಷ್ಟು ಹೂವನ್ನು ನಾವು ಕೊಯ್ಲೇಬೇಕು. ಹೂವು ನಾವು ಬೆಳಗಿನ ಹೊತ್ತು ಎಷ್ಟೇ ಕೊಯ್ದರೂ ಕೂಡ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಾಕಿ ಆಗೇ ಆಗುತ್ತೆ. ಅದನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ಸಂಜೆ ಹೊತ್ತಾದರೂ ನಾವು ಮತ್ತೆ ಸ್ವಲ್ಪ ಮೊಗ್ಗುಗಳು ದೊಡ್ಡದಾದಾಗ ತೆಗಿಲೇಬೇಕು. ಒಟ್ಟಾರೆಯಾಗಿ ಗಿಡದಲ್ಲಿ ಹರಳಲಿಕ್ಕೆ ಬಿಡಬಾರ್ದು. ಆ ಸ್ಮೆಲ್ಲಿಗೆ ಹೆಚ್ಚಿನ ಹುಳಗಳು ಗಿಡದಲ್ಲಿ ಆಗ್ತದೆ. ಹಾಗಾಗಿ ಹೂವನ್ನು ನಾವು ಸಂಜೆ ಆದರೂ ತೆಗಿಲೇಬೇಕು. ಮಲ್ಲಿಗೆಯ ಕೆಲಸವನ್ನು ಬೆಳಗ್ಗೆ ಎದ್ದ ತಕ್ಷಣ ಅದರ ಕೆಲಸಕ್ಕೇ ಹೋಗಬೇಕು. ಸ್ವಲ್ಪ ಹೊತ್ತಾದರೂ ಹೂ ಕೊಡುವುದು ಲೇಟ್ ಆಗ್ತದೆ, ಹೂ ಕಟ್ಟೋದು ಲೇಟ್ ಆಗ್ತದೆ, ಎಲ್ಲವೂ ಲೇಟೇ ಆಗ್ತದೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಹೂವಿನ ಕೆಲಸಕ್ಕೇ ಹೋಗಬೇಕಾಗ್ತದೆ. ಮಲ್ಲಿಗೆಯ ಕೆಲಸ ಹೇಳುವಷ್ಟು ಸುಲಭ ಅಲ್ಲ. ನೋಡಲಿಕ್ಕೆ ನೋಡುವವರಿಗೆ ಆಗ್ಬೋದು, ಎಷ್ಟೊಂದು ಹೂ ಕಟ್ತಾರೆ, ಎಷ್ಟೊಂದು ಹಣ ಸಂಪಾದನೆ ಮಾಡ್ತಾರೆ ಅಂತೇಳಿ. ಆದರೆ ಆ ಕೃಷಿಯಲ್ಲಿ ತೊಡಗಿಕೊಂಡವರಿಗೆ ಮಾತ್ರ ಗೊತ್ತಾಗ್ತದೆ ಅದರ ಕಷ್ಟ ಏನು ಅಂತ ಹೇಳಿ. ಅಷ್ಟು ಸುಲಭದ ಮಾತಲ್ಲ ಮಲ್ಲಿಗೆ ಕೃಷಿ ಮಾಡುವಂಥದ್ದು. ಮಲ್ಲಿಗೆ ಕೃಷಿ ನೋಡಲಿಕ್ಕೆ ಸುಲಭ ಅಂತ ಕಂಡರೂ ಕೂಡ ಅದು ಸುಲಭ ಅಲ್ಲ, ತುಂಬ ಕಷ್ಟ ಇದೆ. ತುಂಬ ನಮ್ಮ ಎಫರ್ಟನ್ನು ಹಾಕಲೇಬೇಕು.
ಮನೆಯಲ್ಲಿ ಒಬ್ಬೊಬ್ಬರೇ ಇದ್ದರೆ ತುಂಬ ಕಷ್ಟ ಆಗ್ತದೆ. ಹೂ ಕಟ್ಟಲಿಕ್ಕೆ, ಹೂ ತೆಗಿಲಿಕ್ಕೇ ತುಂಬ ಸಮಯ ಬೇಕು. ಅದರಲ್ಲಿ ಕೂಡ ಕಟ್ಟೋದು ಕೂಡ ಅಷ್ಟೇ. ಒಬ್ಬೊಬ್ಬರಿಗೆ ಆದರೆ ಅಟ್ಟಿ ಅಟ್ಟಿ ಮಲ್ಲಿಗೆ ಕಟ್ಟಲಿಕ್ಕೆ ಕೂಡ ಕಷ್ಟ ಅಂತಲೇ ಹೇಳ್ಬೋದು. ನಾನು ಈ ವಿಡಿಯೋದಲ್ಲಿ ಹೂವನ್ನು ನಾನು ಮಾರುಕಟ್ಟೆಗೆ ಯಾವ ರೀತಿ ಸೇಲ್ ಮಾಡ್ತೇನೆ. ಕೆಲವರಿಗೆ ಚೆಂಡು ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹೂವೆಲ್ಲ ಕಟ್ಟಿ ಆಗ್ತದೆ, ನಾವು ಉಲ್ಟ ಚೆಂಡು ಮಾಡಿ ಅದನ್ನು ಉಲ್ಟ ಮಾಡಬೇಕು. ಮಲ್ಲಿಗೆ ಹೂವನ್ನು ಏನು ಅದರ ಉಲ್ಟ ಸೈಡ್ ಉಂಟಲ್ವ, ಆ ರೀ ಅಲ್ಲಿಂದ ನಾವು ಫೋಲ್ಡ್ ಮಾಡಿ ನಾವು ಕಟ್ಟಿದಂಥ ಮೇಲ್ಭಾಗ ಈ ಥರ ಬರಬೇಕು. ಒಟ್ಟಾರೆಯಾಗಿ ಕೊಟ್ಟರೆ ಮಾರುಕಟ್ಟೆಯಲ್ಲಿ ಕೂಡ ತಗೊಳ್ಳೋದಿಲ್ಲ. ಕೆಲವರಿಗೆ ಚೆಂಡು ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಸ್ಟಾರ್ಟಿಂಗಲ್ಲಿ ನನಗೆ ಕೂಡ ಅಂಥ ಅನುಭವ ಆಗಿದೆ, ತುಂಬ ಕಷ್ಟ ಆಗ್ತಿತ್ತು. ಚೆಂಡು ಮಾಡುವಾಗ ಅಲ್ಲಲ್ಲಿ ಹೂವೆಲ್ಲ ಉದುರ್ತಾ ಇತ್ತು. ಅದು ನಾವು ತೆಗೆದುಕೊಳ್ಳುವಂಥ ಹಗ್ಗ ತೀರ ಸಪೂರವಾಗಿದ್ದರೆ ಉಂಟಲ್ವ ಹೂವು, ಮತ್ತು ನಾವು ಚೆಂಡು ಮಾಡುವಾಗ ಅಲ್ಲಲ್ಲಿ ಉದುರ್ತದೆ. ಸ್ವಲ್ಪ ಸ್ವಲ್ಪ ತೋರ ಇರುವಂಥ ಹಗ್ಗವನ್ನೇ ತೆಗೆದುಕೊಳ್ಬೇಕು. ತುಂಬ ತೋರ ಅಲ್ಲ, ನಮಗೆ ಹೂವನ್ನು ಕಟ್ಟಲಿಕ್ಕೆ ಸಾಧ್ಯವಾಗುವಷ್ಟು ಹಗ್ಗವನ್ನು ತೆಗೆದುಕೊಳ್ಬೇಕು. ಒಂದು ವೇಳೆ ಸಪೂರ ಹಗ್ಗ ತಗೊಂಡ್ರೂ ಕೂಡ ಎರಡು ಹಗ್ಗವನ್ನು ಇಟ್ಕೊಂಡು ಹೂವನ್ನು ಕಟ್ಟಬೇಕು. ಆಗ ಹೂವು ಉದುರುವುದಿಲ್ಲ ನಾವು ಚೆಂಡು ಮಾಡುವಾಗ. ಇಂಥ ಸಮಸ್ಯೆಯನ್ನು ನಾನು ಕೂಡ ಎದುರಿಸಿದ್ದೇನೆ ಸ್ಟಾರ್ಟಿಂಗಲ್ಲಿ. ಮತ್ತೆ ಮತ್ತೆ ನನಗೆ ಕೂಡ ಅದರ ಬಗ್ಗೆ ಸ್ವಲ್ಪ ಅನುಭವ ಸಿಕ್ಕಿತು. ಮತ್ತು ನಾನು ಕೂಡ ಆ ರೀತಿಯಲ್ಲಿ ಕಟ್ಟಿ ಇವಾಗ ಚೆಂಡು ಕೂಡ ನನಗೆ ಮಾಡಲಿಕ್ಕೆ ಬರುತ್ತೆ, ತುಂಬ ಈಸಿಯಾಗಿ ಮಾಡ್ತೇನೆ. ಇವತ್ತು ನಾನು ಈ ವಿಡಿಯೋದಲ್ಲಿ ಕೂಡ ಚೆಂಡನ್ನು ಯಾವ ರೀತಿ ಮಾಡೋದು ಅತ್ಯಂತ ಸುಲಭವಾಗಿ ಹೇಳಿಕೊಡ್ತೇನೆ. ನಾನು ತಿಳ್ಕೊಂಡ ಮಟ್ಟಿಗೆ ಯಾವ ರೀತಿಯಲ್ಲಿ ಮಾಡಿದ್ದೇನಂತ ಹೇಳಿ ಕೂಡ ನಿಮ್ಮಲ್ಲಿ ಈ ವಿಡಿಯೋ ಮೂಲಕ ವಿವರಿಸ್ತಾ ಹೋಗ್ತೇನೆ. ವಿಡಿಯೋವನ್ನು ಯಾರು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇದು ನನಗೆ ಬೆಳಗ್ಗೆ ಸಿಕ್ಕಿದಂಥ ಮಲ್ಲಿಗೆ. ಇದರಲ್ಲಿ ಎಕ್ಸಾಕ್ಟಾಗಿ ಒಂದು ಚೆಂಡುಂಟು. ನನಗೆ ಗೊತ್ತಾಗ್ತದೆ ಎಷ್ಟು ಹೂವು ಸಿಗ್ತದೆ ಅಂತ ಹೇಳಿ. ಅಂದರೆ ನಮ್ಮ ಒಂದು ಟಬ್ ಇದೆ ನನ್ನ ಹತ್ರ, ಒಂದು ಮಗ್ಗಿದೆ, ಅದರಲ್ಲಿ ಫುಲ್ ಆದರೆ ನನಗೆ ಒಂದು ಅಟ್ಟಿ ತನಕ ಮಲ್ಲಿಗೆ ಸಿಗ್ತದೆ. ಇದರಲ್ಲಿ ಇವಾಗ ನನಗೆ ಒಂದು ಚೆಂಡು ಮಲ್ಲಿಗೆ ಸಿಕ್ಕಿದೆ. ಇವಾಗ ಎಲ್ಲರಿಗೂ ಕೂಡ ಹೂವು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಏಪ್ರಿಲ್ ತಿಂಗಳಲ್ಲಿ ಹೆಚ್ಚಾಗಿ ಹೂವು ಆಗ್ತದೆ, ರೇಟ್ ಇರುವುದಿಲ್ಲ. ಆದರೆ ಈ ವರ್ಷ ಏನಾಗಿದೆ ಅಂದರೆ ಮಳೆ, ಬಿಸಿಲು, ಮೋಡ ಈ ಥರ ಎಲ್ಲ ಬಂದ ಕಾರಣ ಇದು ಮಲ್ಲಿಗೆ ಗಿಡಗಳಿಗೆ ಪೂರಕವಾದ ವಾತಾವರಣ ಅಲ್ಲದೇ ಇರುವ ಕಾರಣ ಮಲ್ಲಿಗೆ ಹೂವಿನ ಪ್ರಮಾಣದಲ್ಲಿಯೂ ಕೂಡ ಕಡಿಮೆಯಾಗಿದೆ. ಹಾಗಾಗಿ ಇವಾಗ ರೇಟ್ ಕೂಡ ಇದೆ. ಅಷ್ಟೇ ಅಲ್ಲ, ಇವಾಗ ಹೆಚ್ಚಿನ ಕಡೆಯಲ್ಲಿ ಫಂಕ್ಷನ್ ಎಲ್ಲ ಆಗ್ತಾ ಉಂಟು, ದೇವರ ಉತ್ಸವಗಳು ಆಗ್ತಾ ಉಂಟು. ಹಾಗಾಗಿ ರೇಟ್ ಸ್ವಲ್ಪ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇಲ್ಲದ್ರೆ ಏಪ್ರಿಲ್ ತಿಂಗಳು, ಮೇ ತಿಂಗಳಲ್ಲಿ ಹೂವಿಗೆ ತುಂಬ ರೇಟ್ ಕಡಿಮೆ ಇರುತ್ತೆ. ಒಂದು ಚೆಂಡಿಗೆ ಇಪ್ಪತ್ತು ರೂಪಾಯಿ ಆಗೋದು ಕೂಡ ಉಂಟು. ಆದರೆ ಈ ಸಲ ಮಾತ್ರ ಒಳ್ಳೆಯ ರೇಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು.
ಇದು ನೋಡಿ, ನಾನು ರೋಲ್ ಮಾಡಿ ಇಟ್ಟಂತಹ ಮಲ್ಲಿಗೆ ಕಟ್ಟಿಯೆಲ್ಲ ಆಗಿದೆ. ನನಗೆ ಉದ್ದಕ್ಕೆ ಮಾಲೆ ಮಾಡಿ ಕಟ್ಟಿ ಅದನ್ನು ರೋಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಕೈಯಲ್ಲಿ ಬಲ ಸಾಕಾಗೋದಿಲ್ಲ ಅದನ್ನು ರೋಲ್ ಮಾಡುವಷ್ಟು. ಹಾಗಾಗಿ ನಾನು ಏನು ಮಾಡ್ತೇನೆ ಅಂದರೆ, ನನಗೆ ಎಷ್ಟು ಕೈಯಲ್ಲಿ ಸಾಧ್ಯ ಉಂಟು ನೋಡಿ ಅಷ್ಟು ರೋಲ್ ಮಾಡುವಷ್ಟು ನಾನು ಈ ಥರ ಕಟ್ಟಿ ಇಡ್ತೇನೆ. ಈ ಥರ ಕಟ್ಟಿ ಇಟ್ಟರೆ ನಮಗೆ ಈಸಿ ಆಗ್ತದೆ ಚೆಂಡು ಮಾಡಿ ಮಡಚಲಿಕ್ಕೆಲ್ಲ. ಇದು ನಾನು ಕಟ್ಟಿರುವಂಥ ಮಲ್ಲಿಗೆ. ಇವಾಗ ಅದನ್ನು ಯಾವ ರೀತಿ ನಾನು ಚೆಂಡು ಮಾಡ್ತೇನೆ ಅಂತ ಕೂಡ ಹೇಳ್ತೇನೆ ಈ ವಿಡಿಯೋದಲ್ಲಿ. ಮಲ್ಲಿಗೆ ಹೂವು ಎಷ್ಟು ಬಿಳಿಯಾಗಿರ್ತದೆ ನೋಡಿ, ಅಷ್ಟೇ ಹಗ್ಗಗಳು ಕೂಡ ಬಿಳಿ ಬಿಳಿಯಾಗಿರಬೇಕು. ಕಪ್ಪಾದಂಥ ಮಲ್ಲಿಗೆ ಹೂವನ್ನು ತಗೊಳ್ಳುವುದಿಲ್ಲ, ಕಪ್ಪಾದಂಥ ಹಗ್ಗದಿಂದ ಕಟ್ಟಿದಂಥ ಮಲ್ಲಿಗೆ ಹೂವನ್ನು ತೆಕೊಳ್ಳುವುದಿಲ್ಲ, ಅದಕ್ಕೆ ಬೇಡಿಕೆ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಗ್ಗ ಕೂಡ ಬಿಳಿ ಬಿಳಿಯಾಗೇ ಇರಬೇಕು. ನಾನು ಹಗ್ಗವನ್ನು ಫಸ್ಟಿಗೆಲ್ಲ ನೀರಲ್ಲಿ ಹಾಕ್ತಿದ್ದೆ, ಅದೆಲ್ಲ ಕಪ್ಪಾಗಿ ಹೋಗ್ತಿತ್ತು. ಇವಾಗ ನಾನು ಹಗ್ಗವನ್ನು ನೀರಿಗೆ ಹಾಕುವುದಿಲ್ಲ, ಹಗ್ಗ ಎಲ್ಲ ಸರಿಯಾಗಿ ಒಣಗಿಸಿ ಮತ್ತೆ ಪಿನ್ನಿಂದ ನಾನು ಆ ಹಗ್ಗವನ್ನು ತೆಗಿತೇನೆ. ನಾನು ಹೆಚ್ಚಾಗಿ ಕದಳಿ ಬಾಳೆ ಅಂತ ಹೇಳ್ತೇವೆ ನೋಡಿ, ಅದರಿಂದಲೇ ಹಗ್ಗ ಮಾಡುವಂಥದ್ದು. ಅದರ ಹಗ್ಗ ತುಂಬ ಸಾಫ್ಟ್ ಆಗ್ತದೆ, ಮತ್ತು ಅಲ್ಲಲ್ಲಿ ಕಟ್ಟಾಗೋದಿಲ್ಲ, ತುಂಬ ನೀಟಾಗಿರ್ತದೆ ಆ ಹಗ್ಗ. ಹೂವನ್ನು ನೋಡಿ ನಾನು ಹರಿವಾಣದಲ್ಲಿ ಹಾಕ್ತೇನೆ. ಹೂವಿಗೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕೋದಿಲ್ಲ. ಇನ್ನೊಂದು ಹರಿವಾಣದಲ್ಲಿ ನೀರನ್ನು ಇಟ್ಕೊಳ್ತಾ ಇದ್ದೇನೆ. ಹೂ ಕಟ್ಟುವಾಗ ಮುಖ್ಯವಾಗಿ ನಮಗೆ ಕತ್ತರಿ ಮತ್ತು ಪಿನ್ ಇರಲೇಬೇಕು. ಕತ್ತರಿ ಅಲ್ಲಲ್ಲಿ ಹಗ್ಗವನ್ನು ಸ್ವಲ್ಪ ಸ್ವಲ್ಪ ಕಟ್ ಮಾಡಲಿಕ್ಕೆ ಇರ್ತದೆ. ಪಿನ್ ಯಾಕೆ ತಗೊಳ್ಳೋದಂದರೆ ಹಗ್ಗ ಸ್ವಲ್ಪ ತೋರ ಆಗಿದ್ದರೆ ಅದನ್ನು ಸ್ವಲ್ಪ ನಾವು ಸಪುರ ಮಾಡಬೇಕಾಗ್ತದೆ. ಹಾಗಾಗಿ ಒಂದು ಪಿನ್ನನ್ನು ಕೂಡ ನಾವು ಹತ್ತಿರದಲ್ಲೇ ಇಟ್ಕೊಳ್ಬೇಕು. ಈ ಎರಡು ವಸ್ತುಗಳು ನಮಗೆ ಬೇಕೇ ಬೇಕು. ಮತ್ತು ಹಗ್ಗ, ಬಿಳಿ ಬಿಳಿಯಾಗಿರುವಂಥ ಹಗ್ಗಗಳು ಬೇಕು ನೋಡಿ. ಫಸ್ಟಿಗೆ ಹೂ ಕಟ್ಟಲಿಕ್ಕೆ ಇವಾಗ ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ಕೂಡ ನಾನು ಇವತ್ತು ತೋರಿಸ್ತಾ ಇದ್ದೇನೆ. ಎರಡು ಹೂವನ್ನು ಈ ಥರ ಇಡಬೇಕು, ಮೇಲೆ ಇಟ್ಕೊಳ್ಬಾರ್ದು. ಈ ತುದಿ ಸ್ವಲ್ಪ ಕೆಳಗಡೆ ಬರೋ ಹಾಗೇನೇ ಇಟ್ಕೊಳ್ಬೇಕು. ಈ ರೀತಿಯಾಗಿ ಒಂದು ರೌಂಡನ್ನು ತಂದು ಉಲ್ಟ ಏಟನ್ನು ಹಾಕಿದ ನಂತರ ಈ ರೀತಿಯಾಗಿ ಗಂಟನ್ನು ಹಾಕಿಕೊಳ್ಬೇಕು. ತೀರಾ ಎಳೆದುಕೊಳ್ಬಾರ್ದು, ಹೂ ಕಟ್ಟಾಗ್ತದೆ. ಸ್ವಲ್ಪ ನಿಧಾನವಾಗಿ ಎಳೆದುಕೊಳ್ಬೇಕು. ಹೂವನ್ನು ಹೂವಿನ ತೊಟ್ಟು ಇದೆ ಅಲ್ವಾ, ಅದನ್ನು ಸ್ವಲ್ಪ ಕೆಳಗಡೆನೇ ಇಟ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಇಟ್ಕೊಂಡು ಆನಂತರ ಇದನ್ನು ಹತ್ತಿರಕ್ಕೆ ತಂದು ಗಂಟನ್ನು ಹಾಕಿಕೊಳ್ಬೇಕು. ಅದೇ ರೀತಿ ಎಲ್ಲ ಹೂಗಳನ್ನು ಇದೇ ರೀತಿಯಲ್ಲಿ ಕಟ್ಟಿಕೊಳ್ಬೇಕು. ನಮಗೆ ಎಷ್ಟು ಹೂವನ್ನು ಕಟ್ಟಿಕೊಳ್ಳಿಕ್ಕೆ ಆಗ್ತದೆ ನೋಡಿ, ಅಂದರೆ ಉದ್ದ ಮಾಲೆಯಾಗಿ ಕಟ್ಟಿಕೊಂಡ್ರೆ ನಮಗೆ ರೋಲ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದು ನಮಗೆ ಕೈಯಲ್ಲಿ ಬಲ ಸಾಕಾಗೋದಿಲ್ಲ. ನಮಗೆ ಎಷ್ಟು ನನಗೆ ಕೈಯಲ್ಲಿ ಹಿಡಿಲಿಕ್ಕೆ ಬಲ ಸಾಕಾಗ್ತದೆ ನೋಡಿ, ಅಷ್ಟು ಉದ್ದ ಮಾಲೆಯಾಗಿ ನಾನು ಕಟ್ಟಿಕೊಳ್ತಾ ಇದ್ದೇನೆ ನೋಡಿ. ಇದು ನಾನು ಕಟ್ಟಿಕೊಂಡಂಥ ಹೂವು, ಎರಡು ಮಾಲೆಯನ್ನು ಕಟ್ಟಿಕೊಂಡಿದ್ದೇನೆ. ಇನ್ನು ಇದನ್ನು ನಾನು ರೋಲ್ ಮಾಡ್ತಾ ಇದ್ದೇನೆ. ಚೆಂಡು ಮಾಡಲಿಕ್ಕೆ ರೋಲ್ ಮಾಡಬೇಕು. ನಾವು ಉಲ್ಟಾ ಭಾಗದಿಂದ ರೋಲ್ ಮಾಡಬೇಕಾಗ್ತದೆ. ಈ ಅಡಿ ಭಾಗದಿಂದ ನಾವು ರೋಲ್ ಮಾಡಿಕೊಳ್ಬೇಕು, ಯಾಕಂದರೆ ಮೇಲ್ಭಾಗ ಮೇಲೆ ಬರಬೇಕು. ಅಡಿ ಭಾಗದಿಂದ ಈ ರೀತಿಯಾಗಿ ರೋಲನ್ನು ಮಾಡಿಕೊಳ್ಬೇಕು.
ಈ ಕೈ ನಮ್ಮ ಕೈಯಿಂದಲೇ ತಿರುಗಿಸಿ ತಿರುಗಿಸಿ ನಾವು ರೋಲನ್ನು ಮಾಡಿಕೊಳ್ಬೇಕಾಗ್ತದೆ. ಇದು ತುಂಬ ಇಂಪಾರ್ಟೆಂಟ್. ಇಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಹಗ್ಗ ಎಲ್ಲ ಸಪೂರದ ಹಾಕಿದ್ರುಂಟಲ್ವ, ಇಲ್ಲಿ ಹೂವೆಲ್ಲ ಉದುರಿ ಹೋಗ್ತದೆ. ಹಾಗಾಗಿ ಹಗ್ಗ ಸ್ವಲ್ಪ ಸ್ವಲ್ಪ ದಪ್ಪವಾಗಿರಲಿ, ತೀರ ತೆಳುವು ಹಗ್ಗವನ್ನು ಹಾಕಲಿಕ್ಕೆ ಹೋಗಬೇಡಿ, ಆವಾಗ ಹೂವೆಲ್ಲ ಉದುರಿ ಹೋಗ್ತದೆ. ಕೈಯಿಂದಲೇ ಈ ಥರ ನಾವು ರೋಲ್ ಮಾಡ್ಕೊಳ್ಬೇಕು. ಮತ್ತು ಹೂವು ಎಲ್ಲ ಅಡಿ ಮೇಲಿದ್ದದನ್ನು ಈ ಥರ ಅಡಿಭಾಗಕ್ಕೆ ತಂದು ನಾವು ಹೂವನ್ನು ಸೆಟ್ ಮಾಡಿ ಈ ರೀತಿಯಾಗಿ ರೋಲ್ ಮಾಡಿ ಚೆಂಡು ಮಾಡುವಂಥದ್ದು. ಇವಾಗ ನೋಡಿ, ಚೆಂಡೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಈ ಎರಡು ಹೂವನ್ನು ಸೇರಿಸಲಿಕ್ಕೆ ಉಂಟು, ನಾವು ಉದ್ದಕ್ಕೆ ಸೇರಿಸ್ಕೊಳ್ಬೇಕಾಗ್ತದೆ. ನೋಡಿ, ಇಲ್ಲಿ ಒಂದುಂಟು, ಇದನ್ನು ಕೂಡ ನಾನು ಚೆಂಡು ಮಾಡಿ ಇಟ್ಕೊಂಡು ಇಟ್ಕೊಳ್ತಾ ಇದ್ದೇನೆ. ಇವಾಗ ಹೂವನ್ನು ಯಾವ ರೀತಿ ಮಡಚಿಕೊಳ್ಳುವುದಂತನೂ ಕೂಡ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಎರಡು ಹೂವನ್ನು ಇಟ್ಕೊಳ್ಬೇಕು ನಾವು ಫಸ್ಟಿಗೆ. ನಾನು ಇವಾಗ ಚೆಂಡು ಮಾಡಿದ್ದನ್ನು ತೋರಿಸ್ತಾ ಇದ್ದೇನೆ. ನಾನು ಈ ಥರದ್ದು ಎರಡು ರೋಲ್ ಇದೆ ನನ್ನ ಹತ್ರ. ಇವಾಗ ಬಿಡಿಸಿಕೊಳ್ಬೇಕು. ನಾವು ನೆಲಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಳ್ಬೇಕು, ಯಾಕೆಂದರೆ ದೇವರಿಗೆ ಅಲ್ವಾ ಹೂವು ಹೋಗುವಂಥದ್ದು. ಹಾಗಾಗಿ ತುಂಬ ಕ್ಲೀನಾಗಿ ಇರಬೇಕು. ನೆಲಕ್ಕೆ ಸ್ವಲ್ಪ ನೀರನ್ನು ಸಿಂಪಡಣೆಯನ್ನು ಮಾಡಿಕೊಂಡ ನಂತರ ನಾನು ಚೆಂಡನ್ನು ಮಾಡಿಕೊಳ್ತಾ ಇದ್ದೇನೆ. ಇವಾಗ ಮಡಚೋದು ಹೇಗೆ ಅಂತ ತೋರಿಸ್ತೇನೆ ನೋಡಿ. ಒಂದು ಕೈಯಿಂದ ಈ ಥರ ಇಟ್ಕೊಂಡ್ರೆ ಮಾತ್ರ ನಿಮಗೆ ಮಡಚಲಿಕ್ಕೆ ತುಂಬ ಈಸಿ ಆಗ್ತದೆ, ಇಲ್ಲದ್ರೆ ಅದು ಆಚೆ ಈಚೆ ಹೋಗ್ತದೆ. ಹಾಗಾಗಿ ಈ ರೀತಿಯ ಮೆಥಡನ್ನು ನೀವು ಅನುಸರಿಸಿದರೆ ತುಂಬ ಈಸಿ ಆಗ್ತದೆ. ಫಸ್ಟ್ ಫಸ್ಟ್ ನನಗೆ ಕೂಡ ತುಂಬ ಕಷ್ಟ ಆಗ್ತಿತ್ತು ಇದು ಮಡಚಲಿಕ್ಕೆ. ಇದು ಒಮ್ಮೊಮ್ಮೆ ಹೂವೆಲ್ಲ ಉದುರಿ ಹೋಗ್ತಾ ಇತ್ತು, ತುಂಬ ಕಷ್ಟಪಟ್ಟಿದ್ದೇನೆ ನಾನು ಕೂಡ. ಆದರೆ ಇವಾಗ ತುಂಬ ಈಸಿ ಆಗ್ತದೆ ಈ ಥರ ಕೆಲಸ ಮಾಡಲಿಕ್ಕೆ ಕೂಡ. ಇವಾಗ ಇದರಲ್ಲಿ ನಾವು ಒಂದು ಗೇಣು ಪ್ಲಸ್ ಸ್ವಲ್ಪ ಜಾಸ್ತಿ ಇಡಬೇಕು. ನಮ್ಮ ಕೈಯ ಒಂದು ಅಳತೆಯನ್ನು ಇಟ್ಕೊಂಡು ಅಥವಾ ಒಂದು ಇಡಿಸುಡಿ ಕಡ್ಡಿಯ ಅಳತೆಯನ್ನು ಇಟ್ಕೊಂಡು ನಾವು ಈ ರೀತಿಯಾಗಿ ಅಳತೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ನಾನು ಈ ಥರ ಮಾಡ್ತಾ ಇದ್ದೇನೆ. ಈ ಇಡಿಸುಡಿಯ ಅಳತೆಯನ್ನು ಇಟ್ಕೊಂಡು ನಾನು ಒಂದು ಚೆಂಡನ್ನು ರೆಡಿ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಸ್ವಲ್ಪ ಉದ್ದಕ್ಕೆ ಮಾಡಬೇಕು. ನಾವು ಕೊಡುವಾಗ ಉದ್ದ ಚೆಂಡೇ ಇರಬೇಕು. ಅಲ್ಲಿ ಮಾರಾಟಗಾರರು ಇಷ್ಟು ಸಣ್ಣ ಚೆಂಡು ಕೊಟ್ಟರು ನಡೀತದೆ. ಇವಾಗ ನೋಡಿ, ಇಲ್ಲಿ ಹಗ್ಗವನ್ನು ಬಿಟ್ಟಿದ್ದೇನೆ ನೋಡಿ. ಇನ್ನೊಂದು ಹೂವು ಉಂಟು, ಇನ್ನೊಂದು ಚೆಂಡು ಮಾಡಿರುವಂಥ ಹೂವು ಉಂಟು. ಅದನ್ನು ಇದಕ್ಕೆ ಜಾಯಿಂಟ್ ಮಾಡಬೇಕು. ಸ್ವಲ್ಪ ಹಗ್ಗವನ್ನು ಕಟ್ ಮಾಡಿಕೊಂಡು ಇನ್ನೊಂದು ಹೂವನ್ನು ಇದಕ್ಕೆ ಸೇರಿಸಿ ಜಾಯಿಂಟ್ ಮಾಡ್ತಾ ಇದ್ದೇನೆ. ಈ ಥರ ಮಾಡಿದರೆ ನನಗೆ ತುಂಬ ಈಸಿ ಆಗ್ತದೆ. ಕೆಲವರು ನೆಲದಲ್ಲಿ ಹಾಕಿ ಅದನ್ನು ಉಲ್ಟ ಪಲ್ಟ ಮಾಡ್ತಾರೆ, ಬಟ್ ಅದು ನನಗೆ ತುಂಬ ಕಷ್ಟ ಆಗುವಂಥದ್ದು. ಇದು ತುಂಬ ಈಸಿ ಮೆಥಡ್. ಇವಾಗ ಈ ಹೂವನ್ನು, ಎರಡು ಹೂವನ್ನು ನಾವು ಸೇರಿಸಿಕೊಳ್ಬೇಕು. ಒಂದು ಗಂಟನ್ನು ಹಾಕಿಕೊಳ್ಬೇಕು.
ನೋಡಿ, ಇಲ್ಲಿ ನಾನು ಗಂಟನ್ನು ಹಾಕಿಕೊಂಡಿದ್ದೇನೆ. ಇನ್ನು ಇದನ್ನು ಕತ್ತರಿಯಿಂದ ಸ್ವಲ್ಪ ಕಟ್ ಮಾಡಿಕೊಳ್ಬೇಕು. ಇಷ್ಟು ಉದ್ದ ಗಂಟು ಬೇಡ, ನಾವು ಗಂಟು ಹಾಕಿದಂತ ಅಲ್ಲಿ ಗೊತ್ತಾಗಲೂಬಾರ್ದು. ಅವ ಅದಕ್ಕೆ ಸಣ್ಣ ಗಂಟನ್ನು ಇಟ್ಟು ನಾವು ಈ ಹಗ್ಗವನ್ನು, ಉಳಿದಂಥ ಹಗ್ಗವನ್ನು ಕಟ್ ಮಾಡಿಕೊಳ್ಬೇಕು. ಇವಾಗ ನೋಡಿ, ನನ್ನದು ಎರಡು ಚೆಂಡು, ಎರಡು ಆಯಿತು, ಎರಡು ಮಡಿಕೆ ಆಯಿತು. ಇವಾಗ ಮೂರು ಮಡಿಕೆ ಆದರೆ ಅರ್ಧ ಚೆಂಡು ಅಂತ ಲೆಕ್ಕ. ಅರ್ಧ ಚೆಂಡು ಕೊಟ್ಟರೆ ತಗೊಳ್ತಾರೆ, ಎರಡು ಚೆಂಡು ಎರಡು ಮಡಿಕೆ ಕೊಟ್ಟರೆ ತಗೊಳ್ಳುವುದಿಲ್ಲ. ನಾವು ಕಟ್ಟೆಗೆಲ್ಲ ಕೊಡುವಾಗ ತಗೊಳ್ತಾರೆ ಅಲ್ಲಿ, ಬಟ್ ನಾವು ಇವಾಗ ಈ ಅಂಗಡಿಗೆಲ್ಲ ಹಾಕುವಂಥದ್ದಲ್ಲ, ಹಾಗಾಗಿ ಅವರು ಅರ್ಧ ಚೆಂಡಿದ್ರೆ ಮಾತ್ರ ತಗೊಳ್ಳುವಂಥದ್ದು. ನಮ್ಮ ಕಡೆ ತಗೊಳ್ಳೋದಿಲ್ಲ, ಬೇರೆ ಕಡೆ ಗೊತ್ತಿಲ್ಲ ನನಗೆ. ಇವಾಗ ಮೂರು ಆಯಿತು, ಮೂರು ಮಡಿಕೆ ಆಯಿತು. ಇನ್ನು ನಾಲ್ಕನೇ ಮಡಿಕೆ. ಒಂದು ಮಡಿಕೆ ಬಂದ ನಂತರ ಈ ಥರ ರೋಲ್ ಮಾಡಲಿಕ್ಕೆ ತುಂಬ ಸುಲಭ ಆಗ್ತದೆ. ನಾಲ್ಕು ಮಡಿಕೆ ಆಯಿತು. ಆರು ಮಡಿಕೆ ಅಂದರೆ ಒಂದು ಚೆಂಡು ಅಂತ ಲೆಕ್ಕ. ನಾಲ್ಕಾಯಿತು. ಇವಾಗ ನೋಡಿ, ಐದನೇ ಮಡಿಕೆ. ಈ ಥರ ಮಡಿಕೆ ಮಾಡಿಕೊಂಡು ಬರಬೇಕು, ಅಂದರೆ ಫೋಲ್ಡ್ ಮಾಡ್ಕೊಂಡು ಬರಬೇಕು. ನಾವು ತುಳುವಿನಲ್ಲಿ ಮಡಿಕೆ ಅಂತ ಹೇಳ್ತಾರೆ, ಬಟ್ ಮಡಿಕೆ ಅಂದರೆ ಬೇರೆ ಅರ್ಥ ಕೂಡ ಇದೆ. ಈ ಪಾಟ್ಗೆಲ್ಲ ಮಡಿಕೆ ಅಂತಲೂ ಹೇಳ್ತಾರೆ. ನಾವು ತುಳು ಭಾಷೆಯನ್ನು ಮಾತಾಡೋದ್ರಿಂದ ನಮ್ಮ ಉಚ್ಚಾರಗಳು ಸ್ವಲ್ಪ ಭಿನ್ನವಾಗಿರ್ಬೋದು. ಈ ಥರ ಫೋಲ್ಡ್ ಮಾಡಿ ಒಂದು ಚೆಂಡು ಆಗಬೇಕು ಇದರಲ್ಲಿ. ನೋಡಿ, ಐದನೇ ಮಡಿಕೆ. ಇವಾಗ ಆರನೇ ಫೋಲ್ಡ್ ಮಾಡ್ತಾ ಇದ್ದೇನೆ. ಆವಾಗ ಒಂದು ಚೆಂಡು ಅಂತ ಕನ್ಸಿಡರ್ ಆಗ್ತದೆ. ಆರು ಒಂದು ಚೆಂಡು ಅಂತ. ಇದರಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಆದರೆ ಇದನ್ನು ನಾನು ತೆಗೆಯುವುದಿಲ್ಲ, ಕೊಡ್ತೇನೆ, ಅದಕ್ಕೆ ಅವರಿಗೇನೆ ಕೊಡ್ತೇನೆ. ಸ್ವಲ್ಪ ಜಾಸ್ತಿ ಎಲ್ಲ ಇದ್ದರೆ ಕೊಡುವಂಥದ್ದು, ಅದನ್ನು ಪುನಃ ಕಟ್ ಮಾಡೋದಿಲ್ಲ ನಾನು. ಇವಾಗ ನೋಡಿ, ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೇನೆ ಸೇರಿಸಿ ಕೊಡುವಂಥದ್ದು. ಬಟ್ ಅಂಗಡಿಯವರು ಆ ಥರ ಕೊಡುವುದಿಲ್ಲ, ನಮಗೆ ಹೂ ಕೊಡುವಾಗ ಅಷ್ಟು ಕೊಡುವುದಿಲ್ಲ, ಇದಕ್ಕಿಂತಲೂ ಸಣ್ಣ ಚೆಂಡು ಕೊಡ್ತಾರೆ. ಇವಾಗ ಇಲ್ಲಿ ಉಳಿದಿರುವಂಥ ಹಗ್ಗವನ್ನು ಕಟ್ ಮಾಡಿಕೊಳ್ಬೇಕು. ಹಗ್ಗ ಎಲ್ಲ ಏನು ಬೇಡ, ಇವಾಗ ನೀಟಾಗಿ ಕಾಣಬೇಕು ಮಲ್ಲಿಗೆ ಕಟ್ಟಿರುವಂಥದ್ದು ಕೂಡ. ಮೊಗ್ಗುಗಳು ಕೂಡ ನೋಡಿ ತುಂಬ ದೊಡ್ಡ ದೊಡ್ಡದಾಗಿ ಉಂಟು. ಈ ಥರ ಮೊಗ್ಗೆಲ್ಲ ಸಿಕ್ಕಿದರೆ ಚೆಂಡು ಮಾಡಲಿಕ್ಕೆ ಕೂಡ ಖುಷಿ ಆಗ್ತದೆ. ಸಣ್ಣ ಸಣ್ಣ ಮೊಗ್ಗಾದರೆ ಚೆಂಡಲ್ಲಿ ಕೂಡ ಅಷ್ಟು ಒಳ್ಳೆ ನೀಟಾಗಿ ಕಾಣುವುದಿಲ್ಲ. ಇನ್ನು ಬಾಳೆ ಎಲೆಯಲ್ಲಿ ಸುತ್ತಿ ನಾವು ಫೋಲ್ಡ್ ಮಾಡಿ ಅಂಗಡಿಗೆ ಕೊಡುವಂಥದ್ದು. ಈ ಥರ ಒಂದು ಸ್ವಲ್ಪ ದೊಡ್ಡದಾದಂಥ ಬಾಳೆ ಎಲೆಯನ್ನು ತೆಗೆದುಕೊಳ್ಬೇಕು. ಇದರಲ್ಲಿ ಈ ಥರ ಮಿಡ್ಲಲ್ಲಿ ಇಟ್ಟು ಇದನ್ನು ಫೋಲ್ಡ್ ಮಾಡಬೇಕು. ಬಾಳೆ ಎಲೆಯನ್ನು ಸ್ವಲ್ಪ ನೀರನ್ನು ಸರಿಯಾಗಿ ಕ್ಲೀನಾಗಿ ತೊಳೆದುಕೊಳ್ಬೇಕು. ಅದರಲ್ಲಿ ಅಲ್ಲಲ್ಲಿ ಧೂಳೆಲ್ಲ ಇರ್ತದೆ, ಹಾಗಾಗಿ ಸ್ವಲ್ಪ ಕ್ಲೀನಾಗಿ ತೊಳೆದುಕೊಂಡು ಆನಂತರ ಹೂವನ್ನು ಈ ರೀತಿಯಾಗಿ ಇಟ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಳ್ಬೇಕು. ಅನಂತರ ಗಟ್ಟಿಯಾದಂಥ ಹಗ್ಗವನ್ನು ಕಟ್ಟಿಕೊಳ್ಬೇಕು. ಇವಾಗ ನೋಡಿ, ಬಾಳೆ ಎಲೆಯ ಹಗ್ಗದಲ್ಲಿ ಉಳಿದಿರ್ತದೆ ನೋಡಿ, ನಾವು ಬಾಳೆ ಎಲೆ ಬಾಳೆ ಎಲೆಯಿಂದ ಏನು ಹಗ್ಗವನ್ನು ಮಾಡಿರ್ತೀವಿ, ಈ ಥರ ಉಳಿದಿರ್ತದೆ. ಅದನ್ನು ನಾನು ತೆಗೆದಿರ್ತೇನೆ. ಈ ಥರ ಹೂವೆಲ್ಲ ನಮಗೆ ಕಟ್ಟಿ ಆನಂತರ ಬಾಳೆ ಎಲೆಯಲ್ಲಿ ಸುತ್ತಿ ಈ ಥರ ಫೋಲ್ಡ್ ಮಾಡಿ ಕೊಡಬೇಕಾಗ್ತದೆ.
ಒಂದು ಗಂಟನ್ನು ಹಾಕಿಕೊಂಡು ಫೋಲ್ಡ್ ಮಾಡಿ ನಾವು ಈ ಹೂವನ್ನು ಮಾರುಕಟ್ಟೆಗೆ ಸೇಲ್ ಮಾಡುವಂಥದ್ದು. ನೋಡಿ, ನಮ್ಮ ಒಂದು ಚೆಂಡು ಹೂವು ರೆಡಿ ಆಯಿತು. ಇವತ್ತಿನ ರೇಟ್ ನಾಲ್ನೂರ ಎಪ್ಪತ್ತು ರೂಪಾಯಿ ಇದೆ. ಒಳ್ಳೆಯ ರೇಟ್ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ಒಳ್ಳೆಯ ರೇಟೇ ಸಿಗ್ತಾ ಉಂಟು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಹೂವನ್ನು ಕಟ್ಟಿ ಚೆಂಡು ಮಾಡಿ ನಾವು ಮಾರುಕಟ್ಟೆಗೆ ಸೇಲ್ ಮಾಡಬೇಕು ಅಂತ ಹೇಳಿ. I hope ಈ ವಿಡಿಯೋ ಎಲ್ಲರಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೇನೆ. ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.